ಈಗ ಬಸ್ ದರ ಏರಿಕೆ ಏನಾಗಿದೆ ಅಂತಂದ್ರೆ ಕಾರಣ ಕೂಡ ಇದೆ ಅದಕ್ಕೆ. ಒಂದು, ಸುಮಾರು ಒಂದು ಕೋಟಿ ಹದಿನಾರು ಲಕ್ಷ ಪ್ರಯಾಣಿಕರ ದಿನಕದಲ್ಲಿ ಅರವತ್ತೈದು ಲಕ್ಷ ಜನ ಹೆಣ್ಮಕ್ಳಿದ್ದಾರೆ. ಅದರ ಜೊತೆಗೆ ಐದು ಸಾವಿರದ ಮುನ್ನೂರು ಹೊಸ ಬಸ್ಗಳನ್ನ ಖರೀದಿ ಮಾಡಿದ್ದೀವಿ. ಸುಮಾರು ಆರು ಎಂಟು ಸಾವಿರ ಎಂಪ್ಲಾಯ್ಮೆಂಟಿಗೆ ತಗೊಳ್ಳಿಕ್ಕೆ, ಹೊಸ ಮತ್ತೆ ಪೋಸ್ಟ್ಗಳು ತಗೊಳ್ಳಿಕ್ಕೆ ಆಲ್ರೆಡಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಮಂಜೂರಾತಿ ಕೊಟ್ಟಿದೆ. ಆಲ್ರೆಡಿ ನಾಲ್ಕರಿಂದ ಐದು ಸಾವಿರ ಜನಕ್ಕೆ ನಾವು ಆಲ್ರೆಡಿ ಎಂಪ್ಲಾಯ್ಮೆಂಟ್ ಕೂಡ ತಗೊಂಡಾಗಿದೆ. ಹೊಸ ಬಸ್ಗಳು ಮಾಡಬೇಕು, ಹೊಸ ಜನರನ್ನ ತಗೋಬೇಕು. ಹಂಗಾಗಿ ಆ, ಈ ದರ ಏರಿಕೆ ಇರತಕ್ಕಂಥದ್ದು ಏನು ಅನ್ಸೈಂಟಿಫಿಕ್ ಆಗಿ ಮಾಡಿರ್ತಕ್ಕಂಥದ್ದು ಒಂದಲ್ಲ. ಇವತ್ತೇನು ಬಿಜೆಪಿಯವರು ಈ ದರ ಏರಿಕೆ ಬಗ್ಗೆ ಮಾತನಾಡ್ತಿದ್ದಾರೆ, ಸ್ವಲ್ಪ ಏನನ್ನ ಅವ್ರು ಇದ್ರ ಬಗ್ಗೆ ಚರ್ಚೆಗೆ ಬಂದ್ರೆ ಮಾತಾಡೋಣ. ನಾನು ಬಹಳ ಸಲ ಮಾತನಾಡಿದ್ದೀನಿ. ಯಾಕೆ ಆಗ್ತಾ ಇದೆ ಅಂತಂದ್ರೆ, ಡೀಸೆಲ್ ಪೆಟ್ರೋಲ್ ಇವತ್ತು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಅವರು ನಲವತ್ತು ರೂಪಾಯಿಗೆ ಮೂವತ್ತು ರೂಪಾಯಿ ಕೊಡ್ಬೋದು. ಇವತ್ತು ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಡೀಸೆಲ್ ಪೆಟ್ರೋಲ್ ನಲವತ್ತು ರೂಪಾಯಿಗೆ ಮೂವತ್ತು ರೂಪಾಯಿಗೆ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ನಮ್ಮ ಸರ್ಕಾರದ ಅವಧಿಯಲ್ಲಿ ಮನಮೋಹನ್ ಸಿಂಗ್ ರವರು ನೂರ ಮೂರು ಡಾಲರ್ಗೆ ಒಂದು ಬ್ಯಾರೆಲ್ ಖರೀದಿ ಮಾಡ್ತಾ ಇದ್ರು. ಅವರು ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತಾ ಇದ್ರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕನವರೆಗೆ. ಇದು ಬಹಳ ಪ್ರಮುಖವಾದಂತಹ ವಿಷಯ ಇದೆ, ನಾನು ಆರೋಪ ಮಾಡ್ತಾ ಇಲ್ಲ. It is very important. ಯಾಕಂದ್ರೆ ಇದು ನಮ್ಮ ದೇಶದ ಬೆನ್ನೆಲುಬು. ಯಾವಾಗ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗುತ್ತೆ, ಎಲ್ಲಾ ವಸ್ತುಗಳು ದುಬಾರಿ ಆಗ್ಬಿಡ್ತವೆ. ಕಾಯಿಪಲ್ಯ ಮಾರೋನಿಗೆ, ರೈತನಿಗೆ ಅಲ್ಲಿ ಏನು ಭೂಮಿ ಮೇಲೆ ಸಿಗುತ್ತೆ ಅಷ್ಟೇ ಸಿಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ. ಸೊ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆದಾಗ ಸಫರ್ ಆಗೋದು ಕಾಮನ್ ಮ್ಯಾನೆ. ಸೊ ಯಾಕೆ ಹೇಳ್ತಾ ಇದೀನಿ, ನೀನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ನಾವು ನೂರ ಮೂರು ಡಾಲರ್ ಅಲ್ಲಿ ಖರೀದಿ ಮಾಡಿ ನಾವು ಅರವತ್ತೈದು ರೂಪಾಯಿಂದ ಅರವತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಡ್ತಾ ಇದ್ವಿ. ಐವತ್ತೈದರಿಂದ ಅರವತ್ತು ರೂಪಾಯಿ ಡೀಸೆಲ್ ಪೆಟ್ರೋಲ್ ಕೊಡ್ತಾ ಇದ್ವಿ. ಕಾರಣ ಏನಂತಂದ್ರೆ, ಇವತ್ತೇನು ಮನಮೋಹನ್ ಸಿಂಗ್ ನಾವು ನೆನೆಸ್ತಾ ಇದೀವಲ್ಲ, ಆ ಪುಣ್ಯಾತ್ಮ ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಟ್ಟ. ಇವತ್ತು ಇವ್ರ ಆವರೇಜ್ ಬೈಯಿಂಗ್ ಪ್ರೈಸ್ ಅರವತ್ತೈದು ಡಾಲರ್ ಇದೆ. ಬಿಜೆಪಿ ಮುಖಂಡರುಗಳೇ, ಕಳೆದ ಹತ್ತು ವರ್ಷದಿಂದ ನಿಮ್ದು average buying price, international crude oil price is at only sixty five dollars. ನೀವು ಮನಮೋಹನ್ ಸಿಂಗ್ ಅವರು ಏನ್ ಸಬ್ಸಿಡಿ ಕೊಟ್ಟಿದ್ರು, ಆ ಸಬ್ಸಿಡಿ ಕೊಟ್ರೆ ಇವತ್ತು ಈ ದೇಶದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿಗೆ, ಮೂವತ್ತರಿಂದ ನಲವತ್ತು ರೂಪಾಯಿ ಒಳಗೆ ಡೀಸೆಲ್ ಪೆಟ್ರೋಲ್ ಕೊಡಬಹುದು. ಸಬ್ಸಿಡಿ ಜಾಸ್ತಿ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ರಿಲಯನ್ಸ್ ಬಂಕ್ ಇದು ಉಳಿಬೇಕು. ಇವತ್ತು ಸಬ್ಸಿಡಿ ಜಾಸ್ತಿ ಮಾಡಿದ್ರೆ ಕೇಂದ್ರದಲ್ಲಿ ರಿಲಯನ್ಸ್ ಬಂಕು ಕಾಂಪೀಟ್ ಮಾಡೋಕ್ಕಾಗಲ್ಲ ನಮಗೆ. If increase subsidy, if Modi ಸರ್ಕಾರ, if Modiji increases subsidy to what level Mister Manmohan Singh used to give, ಆ ಸಬ್ಸಿಡಿ ಕೊಟ್ರೆ ಇವತ್ತು ಇರ್ತಕ್ಕಂಥ ಭಾರತ ದೇಶದಲ್ಲಿ ಇರ್ತಕ್ಕಂಥ ರಿಲಯನ್ಸ್ ಬಂಕ್ಗಳೆಲ್ಲ ಮುಚ್ಚೋಗ್ತವೆ. ಸಬ್ಸಿಡಿ ಜಾಸ್ತಿ ಕೊಟ್ಟ ತಕ್ಷಣ ನಮ್ಮೆಲ್ಲರಿಗೆ ಬೆಲೆ ಏರಿಕೆ ಕಮ್ಮಿ ಆಗುತ್ತೆ. ಸಿಮೆಂಟ್ ಆಗಿರಲಿ, ಸ್ಟೀಲ್ ಆಗಿರಲಿ, ಕಾಯಿಪಲ್ಯ ಆಗಿರಲಿ, ಎಲ್ಲಾ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಎಲ್ಲ ಕಮ್ಮಿ ಆಗ್ತವೆ. ಹಂಗಾಗಿ ಬಿಜೆಪಿ ಮುಖಂಡರಿಗೆ ಹೋಗಿ ಹೇಳಕ್ ಕೇಳ್ರಿ, ಸರ್, ಕೇಂದ್ರ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ ಈ ತರ ಮಾಡಿದ್ದಾರೆ, ನೀವು ಕಮ್ಮಿ ಮಾಡ್ರಿ, ನಾವು ಕಮ್ಮಿ ಮಾಡ್ತೀವಿ. ಇದು ನಮ್ದಾಯ್ತು. ಗುಜರಾತ್ನಲ್ಲಿ, ಯು ಪಿನಲ್ಲಿ, ಬಿಹಾರ್ನಲ್ಲಿ ಏನಿದೆ? ಇವತ್ತು ಅರವತ್ತೈದು ಲಕ್ಷ ಹೆಣ್ಮಕ್ಳಿಗೆ ನಾವು ಫ್ರೀಯಾಗಿ ಪ್ರಯಾಣ ಪ್ರಯಾಣ ಮಾಡಿಸ್ತಿಲ್ವಾ? Somewhere the cost bearing has to come. ಎಲ್ಲದಕ್ಕೂ ಬರೋದು ಸ್ಟ್ರೈಕ್ ಮಾಡೋದು, ಎಲ್ಲದಕ್ಕೂ ಬರೋದು ಸ್ಟ್ರೈಕ್ ಮಾಡಿದ್ರೆ ಮತ್ತೆ ಜಿ ಎಸ್ ಟಿ ಮೇಲೆ ಯಾಕೆ ಸ್ಟ್ರೈಕ್ ಮಾಡಲಿಲ್ಲ ಮೊನ್ನೆ? ಯಾಕವರು ಸೆಕೆಂಡ್ ಹ್ಯಾಂಡ್ ಗಾಡಿಗಳ ಮೇಲೆ ಮತ್ತೆ ಜಿ ಎಸ್ ಟಿ ಹಾಕಿದ್ರಲ್ಲ, ಅವಾಗ ಯಾಕೆ ಏನಿತ್ತು? ಇವರು ಸುಮ್ಮನೆ ಇರ್ಬೇಕು ಅವಾಗ? Why did they impose?
ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಖರೀದಿ ಮೇಲೆ ಜಿ ಎಸ್ ಟಿ ಯಾಕೆ ಇಂಪೋಸ್ ಮಾಡಿದ್ರೆ? ನೀವು ಯಾರನ್ನ ಕೇಳಿದ್ರೆ ಹೋಗಿ ಅವರಿಗೆ? Did you ask them question? ಕೇಳ್ರಿ ಅವ್ರಿಗೆ, ಯಾಕೆ ಅವ್ರು ಯಾಕೆ ಉತ್ತರ ಕೊಡಬಾರ್ದು ಅದಕ್ಕೆ? ನಿರ್ಮಲಾ ಸೀತಾರಾಮನ್ ಅವ್ರು ಬಂದು ಹೇಳಿದ್ರಲ್ಲ, "ಮೈ ಪ್ಯಾಜ್ ನಹೀ ಖಾತಿ ಹೂಂ ಮೈ" ಅಂದ್ರೆ ಉಳ್ಳಾಗಡ್ಡಿ ತಿನ್ನಂಗಿಲ್ಲ ನೀವು ಯಾರು? ನೀವು ತಿನ್ನಂಗಿಲ್ಲ ಅಂದ್ರೆ ಉಳ್ಳಾಗಡ್ಡಿ. ಈ ತರ ಯಾರನ್ನ ಮಾತಾಡ್ಬೋದು ಫೈನಾನ್ಸ್ ಮಿನಿಸ್ಟರ್? ಅದು ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ, "I don't come from such family where I not eat onion, मैं प्याज नहीं खाती." ಈ ತರ ಹೇಳೋ ಆರ್ಕೆ ಉತ್ತರ ಹೇಳೋ ಬಿಡೋದಾ? ಏನ್ ಇವ್ರು ಏನ್ ಮಾತಾಡಿದ್ರೆ ನಡೀತೈತೇನ್ರಿ? ನೋಡ್ರಿ, ಈ ದೇಶ ಕೊಳ್ಳೆ ಹೊಡಿತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ದುಬಾರಿ ಏನು ಆಗಿರ್ತಕ್ಕಂಥ ಈ ರಾಜ್ಯಗಳು ಸಫರ್ ಆಗ್ತಕ್ಕಂಥದ್ದು because of central government ಪಾಲಿಸಿನೇ. ನಾಳೆ ಸಬ್ಸಿಡಿ ಜಾಸ್ತಿ ಮಾಡಿಕೊಡ್ರಿ. ಯಾಕೆ ಮಾಡಬಾರ್ದು ಸಬ್ಸಿಡಿ ಜಾಸ್ತಿ ನೀವು? ಪ್ರೆಸಿಸ್ಟೆಂಟ್ ಇರ್ತಕ್ಕಂಥ ನಮ್ಮ ಸರ್ಕಾರಗಳು ತೊಂಬತ್ತು ಸಾವಿರ ಕೋಟಿ ಇವರು ಸಬ್ಸಿಡಿ ಕೊಟ್ಟು ಇವರು ಸಬ್ಸಿಡಿ ಕೊಟ್ಟಿದ್ರೆ international fuel price, buying price, oil price ಕಮ್ಮಿ ಇತ್ತು. ಕೊಟ್ಟಿದ್ರೆ ಇವತ್ತು ನಮಗೆಲ್ಲ ಮೂವತ್ತು ರೂಪಾಯಿ, ನಲವತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಸಿಗ್ತಾ ಇತ್ತು. ಇದೇ ಇರತಕ್ಕಂಥ ಇಶ್ಯೂ. ಇದ್ರ ಬಗ್ಗೆ ಚರ್ಚೆ ಮಾಡಿ ಕೇಳ್ರಿ ಬೇಕಾದ್ರೆ.
ಒಂದ್ ಕಡೆ ಉಚಿತವಾಗಿ ಕೊಡ್ತಾರೆ, ಮತ್ತೊಂದ್ ಕಡೆ ಕಿತ್ಕೊಳಕತ್ತಾರ ಪ್ರೈಸ್ ಹೈಕ್ ಮಾಡಿ ಅಂತಾರ.
ಏನ್ ಉಚಿತವಾಗಿ ಕೊಡ್ತದೆ? ಏನ್ ಪ್ರೈಸ್ ಅಪ್ಪ?
ಅಂದ್ರೆ ಈಗ ಮಹಿಳೆಯರಿಗೆ ಉಚಿತವಾಗಿ ಕೊಡ್ತಾ ಇದಾರೆ, ಬಟ್ ಇನ್ನೊಂದ್ ಕಡೆಯಿಂದ ಕಿತ್ಕೊಳಕತ್ತಾರ ಪುರುಷರಿಗೆ.
ಮಹಿಳೆಯರಿಗೆ ಫ್ರೀ ಕೊಡ್ತಾರ, ಇನ್ನೊಂದ್ ಕಡೆ ಪುರುಷರ ಜೊತೆ.
ಅಲ್ರಿ, ನಾವು ಕೊಟ್ಟಾರ ಕೊಡ್ತಿದ್ವಿ, ಇವ್ರೇನ್ ಕೊಟ್ಟಾರ? ಬರೀ ಕಿತ್ಕೊಳ್ಳೋದೇ ಐತಲ್ಲ ಇವ್ರದ್ದು. ನಾವು ಏನನ್ನ ಕೊಟ್ಟಾರ ಕೊಟ್ಟಿದ್ವಿ, ಇವ್ರೇನ್ ಕೊಟ್ಟಿದ್ದಾರೆ? ಇವ್ರೇನನ್ನ ಕೊಟ್ಟಿದ್ದಾರೆ ಇಲ್ಲಿವರೆಗೆ? ಯಾವ್ದನ ಫ್ರೀ ಬೀಸ್ ಇದೆ ಇವ್ರದ್ದು? ಈಗೇನು ಮೋದಿ ಕಿ ಗ್ಯಾರಂಟಿ ಅಂತ ಎಂಬತ್ ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಡ್ತದಲ್ಲ, ಯಾರು ಕೊಟ್ಟಿರೋದು ಅದು? ಮೋದಿ ಕಿ ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ ಭಾಷಣಗಳು ಬಿದ್ರಲ್ಲ ಪಾರ್ಲಿಮೆಂಟ್ ಟೈಮ್ನಲ್ಲಿ, ಯಾರು ಮಾಡಿರೋದು ಕಾರ್ಯಕ್ರಮ? ಈ ದೇಶದಲ್ಲಿ ಒಂದು ಲಕ್ಷ ಹತ್ತು ಸಾವಿರ ಕೋಟಿ, one lakh ten thousand crores ಏನು ಕೇಂದ್ರದಲ್ಲಿ ಬಜೆಟ್ ಇಟ್ಟು ಆಹಾರ ಭದ್ರತೆ ಕಾನೂನು ಅಂತಂದ್ರು. ಈ ದೇಶದಲ್ಲಿ ಯಾರು ಬಡವರು ಹಸಿವಿನಿಂದ ಮಲಗಬಾರ್ದು ಅಂತೇಳಿ ಶ್ರೀಮತಿ ಸೋನಿಯಾ ಗಾಂಧಿ ನೇತೃತ್ವದಲ್ಲಿರ್ತಕ್ಕಂಥ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ರವರು ತಂದಿರತಕ್ಕಂಥ ಕಾನೂನು. ಇವ್ರು ಎರಡೇ ರೂಪಾಯಿ ಅದ್ರ ಮೇಲೆ ಸಬ್ಸಿಡಿ ಕೊಟ್ಟಿರೋದು. ಎರಡು ರೂಪಾಯಿ ಒಂದು ಕೆಜಿ ಮೇಲೆ ಅಕ್ಕಿ ಕೊಟ್ಟು ಇಪ್ಪತ್ತು ಸಾವಿರ ಕೋಟಿ ಪಬ್ಲಿಸಿಟಿ ತಗೊಂಡು ಓಟ್ ತಗೊಂಡ್ಬಿಟ್ರು ಪುಣ್ಯಾತ್ಮ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಸುಮ್ಮನೆ ಏನೋ ರೀ, ನೀವು ಬಿಜೆಪಿ ಕೇಳ್ರಿ ಸರ್. ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿಯಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ U P A one, U P A two ಸರ್ಕಾರ ಈ ಸಬ್ಸಿಡಿ ಕೊಟ್ಟಿದೆ. ನೀವ್ಯಾಕೆ ಸಬ್ಸಿಡಿ ಕೊಡಬಾರ್ದು? ಆಮೇಲೆ ನೀವು ಜಿ ಎಸ್ ಟಿ ನಲ್ಲಿ ತೊಗೊಂಡಿರ್ತಕ್ಕಂಥ ತೆರಿಗೆಗಳು, ಅವಾಗಿರ್ತಕ್ಕಂಥ ಬಡ್ಜೆಟ್ ಸೈಜು ಇಪ್ಪತ್ತೈದು ಲಕ್ಷ ಕೋಟಿ ಇತ್ತು, ಇವತ್ತು ನಲವತ್ತೈದು ಲಕ್ಷ ಕೋಟಿ ಬಡ್ಜೆಟ್ ಸೈಜ್ ಆಗಿದೆ. ಯಾಕೆ ಸಬ್ಸಿಡಿ ಜಾಸ್ತಿ ಕೊಡ್ತಾ ಇಲ್ಲ? Why are you not giving more subsidy when you yourself will say your turnover has gone high, your revenue resources has gone high? Revenue resources ಕೇಂದ್ರ ಸರ್ಕಾರ ಜಾಸ್ತಿ ಆದ್ಮೇಲೆ ನೀವ್ ಯಾಕೆ ಸಬ್ಸಿಡಿ ಕೊಡ್ತಾ ಇಲ್ಲ?